ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಪ್ರಕರಣಗಳ ಬಗ್ಗೆ ನಡೀತಾ ಇರುವಂತಹ ತನಿಖೆ ಈಗ ಮತ್ತೊಂದು ಮಗ್ಗಲು ಬದಲಿಸಿದೆ. ಎಸ್ಐಟಿ ಅಧಿಕಾರಿಗಳು ದೂರುದಾರನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದರ ಜೊತೆ ಬುರುಡೆ ರಹಸ್ಯವೊಂದು ಬಹಿರಂಗವಾಗಿರುವ ಮಾಹಿತಿ ಇದೆ. ಹಾಗಿದ್ರೆ ಇವತ್ತು ಏನೆಲ್ಲ ಆಯಿತು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಈ ಸಂಚಿಕೆಯಲ್ಲಿ. ಸ್ನೇಹಿತರೆ, ಧರ್ಮಸ್ಥಳದ ಮೂಲೆ ಮೂಲೆಗಳಲ್ಲೂ ಈಗ ಎಸ್ಐಟಿಯದ್ದೇ ಮಾತು. ಇವರು ಇಲ್ಲಿಗೆ ಕಾಲಿಟ್ಟಿದ್ದೇ ಈ ಊರಿನಲ್ಲಿ ಈಗ ಕೌತುಕ ಕುತೂಹಲಗಳು ಮನೆ ಮಾಡಿವೆ. ಈಗಿನಿಂದಲೇ ಅವರ ಅಟ್ಟಹಾಸ, ಅವರ ದಬ್ಬಾಳಿಕೆ, ಅವರ ದೌರ್ಜನ್ಯ, ದೌಲತ್ತು ಎಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳಲಿ ಅಂತ ಜನರು ಮನಸ್ಸಿನಲ್ಲೇ ಅಂದುಕೊಳ್ತಾ ಇರಬಹುದು. ಇರ್ಲಿ, ಈಗ ಇಲ್ಲಿಗೆ ಈ ಟೀಮ್ ಕಾಲಿಟ್ಟಿರೋದು ಅಲ್ಲಿನ ಗದ್ದುಗೆಯಲ್ಲಿ ಕುಳಿತುಕೊಂಡಿರೋರ ಎದೆಗೆ ಜೋರಾಗಿ ಗುದ್ದಿದಂತೆ ಆಗಿದ್ರೂ ಆಗಿರಬಹುದು. ಮತ್ತೊಂದು ಕಡೆ ಧರ್ಮಸ್ಥಳ ಠಾಣೆಯಲ್ಲಿ ಕೂತು ಅವರು ಹೇಳೋದನ್ನ ಪಾಲಿಸ್ತಿದ್ದ ಪೊಲೀಸರಿಗೆ ಮೊನ್ನೆ ರಾತ್ರಿಯಿಂದಲೇ ನಡುಕ ಶುರುವಾಗಿದೆಯಂತೆ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಇನ್ನೇನಿದ್ರೂ ಇಲ್ಲಿ ಆಟ ಅವರದ್ದೇ. ಯಾವಾಗ ಏನ್ ಬೇಕಾದ್ರೂ ಆಗಬಹುದು, ಯಾರನ್ನ ಬೇಕಾದ್ರೂ ಪ್ರಶ್ನೆ ಮಾಡಲೂಬಹುದು. ಯಾವುದನ್ನು ಹೀಗೆ ಆಗತ್ತೆ ಅಂತ ಮಾತ್ರ ಹೇಳೋಕ್ಕಾಗಲ್ಲ. ನಿಜ, ಧರ್ಮಸ್ಥಳದ ಪೊಲೀಸರಿಗೂ ತಳಮಳ ಆಗ್ತಾ ಇರೋದು ಪಕ್ಕ. ಇಷ್ಟು ದಿನ ಇಲ್ಲೇನಾದ್ರೂ ಮೊದಲು ರಿಪೋರ್ಟ್ ಮಾಡ್ತಾ ಇದ್ದದ್ದು ಅವರಿಗೆ, ಈಗ ಇದಕ್ಕೆ ಅವಕಾಶನೇ ಇಲ್ಲ. ಇದಕ್ಕೆ ತಕ್ಕಂತೆ ನಿನ್ನೆ ರಾತ್ರಿ ಇಲ್ಲಿನ ಪೊಲೀಸರಿಗೆ ನಿದ್ದೆ ಹಾರೋಗಿದೆ. ತನಿಖಾ ತಂಡದಲ್ಲಿರುವ ಒಬ್ಬರು ಐಪಿಎಸ್ ಅಧಿಕಾರಿ ಜಿತೇಂದ್ರ ದಯಾಮ ಕಳೆದ ರಾತ್ರಿ ಇದ್ದಕ್ಕಿದ್ದಂತೆ ಠಾಣೆಗೆ ಬಂದು ಪ್ರಕರಣಕ್ಕೆ ಸಂಬಂಧಿಸಿದ ಕೇಸ್ ಫೈಲ್ ಪಡ್ಕೊಂಡು ಕೆಲಕಾಲ ಮಾತುಕತೆಯನ್ನ ನಡೆಸಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಆಗ್ತಾ ಇದೆ. ಆವತ್ತು ಇದೇ ಪೊಲೀಸರು ಏನಂದಿದ್ರು ಹೇಳಿ? ದೂರು ಕೊಟ್ಟಾತ ಎಲ್ಲಿದ್ದಾನೋ ಏನೋ, ಆತನಿಗೆ ಭದ್ರತೆ ಒದಗಿಸೋದಾದ್ರೂ ಹೇಗೆ ಅಂದಿದ್ರು. ಈಗ ಅದೇ ವ್ಯಕ್ತಿ ಎಸ್ಐಟಿ ಮುಂದೆ ಹಾಜರಾಗಿದ್ದ. ಅಧಿಕಾರಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾನೆ. ಈತ ನೂರಾರು ಶವಗಳನ್ನ ಹೂತು ಹಾಕಿದ್ದಾನೆ ಅಂತ ಹೇಳಿರೋದು ಸುಮ್ಮನೆ ಅಲ್ಲ. ಶವವನ್ನು ನೀವೇ ಹೂತು ಹಾಕಿದ್ದ, ನಿಮಗೆ ಹೂತು ಹಾಕು ಅಂತ ಹೇಳಿದ್ದಾದ್ರೂ ಯಾರು? ಆ ಶವಗಳನ್ನ ಎಲ್ಲೆಲ್ಲಿ ಹೂತು ಹಾಕಿದ್ದೀರಿ? ಅವು ನಿಮಗೆ ಸಿಕ್ಕಾಗ ಎಂತಹ ಪರಿಸ್ಥಿತಿಯಲ್ಲಿ ಇದುವು ಅನ್ನೋ ಹಲವು ಪ್ರಶ್ನೆಗಳನ್ನ ಕೇಳಲಾಗಿದೆ ಅಂತ ಹೇಳಲಾಗ್ತಿದೆ. ಅನ್ನೋ ಹಲವು ಪ್ರಶ್ನೆಗಳನ್ನ ಎಸ್ಐಟಿ ಅಧಿಕಾರಿಗಳು ಕೇಳಿದ್ದಾರಂತೆ. ಇನ್ನು ಇಲ್ಲಿ ಈತ ಮುಸುಕು ತೆಗೆದು ನಿರ್ಭೀತಿಯಿಂದ ಹೇಳಿಕೆ ಕೊಟ್ಟಿದ್ದಾನೆ. ಅಲ್ಲದೆ ಧರ್ಮಸ್ಥಳದಲ್ಲಿ ಈ ಕೃತ್ಯಗಳು ಆಗಿರೋದು, ನಾನು ಶವಗಳನ್ನ ಹೂತು ಹಾಕಿರೋದು ಕೂಡ ಅಷ್ಟೇ ಸತ್ಯ. ನನ್ನ ಜೊತೆ ಬಂದ್ರೆ ಅದೆಲ್ಲವನ್ನು ತೋರಿಸಿಯೇ ತೋರಿಸ್ತೀನಿ ಅಂತ ಹೇಳಿದ್ದಾನಂತೆ. ಇದೆಲ್ಲವನ್ನೂ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಇನ್ನು ಇವತ್ತು ಕೂಡ ದೂರುದಾರ ಬರುವಾಗ ಮುಸುಕು ಹಾಕಿಕೊಂಡೇ ವಕೀಲರ ಜೊತೆ ಹಾಜರಾಗಿದ್ದ. ಬರುವಾಗ ಕೂಡ ಭದ್ರತೆ ದೃಷ್ಟಿಯಿಂದ ಬಾಡಿಗೆ ಕಾರಿನಲ್ಲಿ ಬಂದಿದ್ದ. ನಂತರವಷ್ಟೇ ಮುಸುಕು ತೆಗೆದು ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದ. ಇನ್ನು ಎಷ್ಟೋ ತನಿಖೆಗಳಲ್ಲಿ ವಿಶೇಷ ತಂಡ ಬಂದ್ರೆ ಸ್ಥಳೀಯ ಪೊಲೀಸರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ, ಅವರ ಸಹಕಾರದ ಜೊತೆಗೆ ತನಿಖೆಗೆ ಮುಂದಾಗ್ತಾರೆ. ಆದ್ರೆ ಇಲ್ಲಿ ಮಾತ್ರ ಹಾಗಿಲ್ಲ.
ಮಂಗಳೂರಿನ ಪೊಲೀಸರನ್ನ ದೂರ ಬಿಟ್ಟು ಎಸ್ಐಟಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಆದ್ರೆ ಎಸ್ಪಿ ಅವರನ್ನ ಮಾತ್ರ ತಂಡದಲ್ಲಿ ಸೇರಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ತನಿಖಾ ತಂಡದಲ್ಲಿದ್ದ ಮತ್ತೊಬ್ಬ ಐಪಿಎಸ್ ಅಧಿಕಾರಿ ಸೈಮನ್ ತಂಡದಿಂದ ಹೊರಗೆ ಉಳಿಯುವ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಇದರಿಂದ ಮಂಗಳೂರು ಎಸ್ಪಿ ಸೈಮನ್ ಅವರ ಸ್ಥಾನದಲ್ಲಿ ಮುಂದುವರಿಯಬಹುದು ಅಂತ ಹೇಳಲಾಗ್ತಿದೆ. ಇದರ ಜೊತೆ ಮತ್ತೊಂದಷ್ಟು ಹೇಳಬೇಕಂದ್ರೆ ಎಸ್ಐಟಿ ಅಧಿಕಾರಿಗಳು ಸ್ಥಳೀಯರು ಹಾಗೂ ಗ್ರಾಮ ಪಂಚಾಯಿತಿನಿಂದಲೂ ಮಾಹಿತಿಯನ್ನ ಪಡೀತಾರೆ. ಜೊತೆಗೆ ಧರ್ಮಸ್ಥಳ, ಬೆಳ್ತಂಗಡಿ ಪೊಲೀಸರನ್ನು ವಿಚಾರಣೆ ಮಾಡಲಿದ್ದಾರೆ. ಇನ್ನು ಇಲ್ಲೇ ಇರೋದು ನೋಡಿ, ಅಧಿಕಾರಿಗಳು ಗ್ರಾಮ ಪಂಚಾಯತ್ ಹಾಗೂ ಪೊಲೀಸರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಹಲವಾರು ವಿಚಾರಗಳು ಹೊರಗೆ ಬರ್ತಾವೆ. ಯಾಕಂದ್ರೆ ಶವ ಹೂತಿಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆವತ್ತು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಅವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಈ ವೇಳೆ ನೂರಾರು ಶವಗಳನ್ನ ನಾವು ಅಲ್ಲಲ್ಲಿ ಹೂತು ಹಾಕಿದ್ದೀವಿ ಅಂತ ಹೇಳಿದ್ರು. ಈ ರೀತಿ ಹೇಳಿ ಅವರೇ ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಂಡಿದ್ದಾರೆ. ಶವ ಸಿಕ್ಕಾಗ ಇವರು ಪೊಲೀಸರಿಗೆ ಯಾಕೆ ತಿಳಿಸ್ಲಿಲ್ಲ, ಪೊಲೀಸರಿಗೆ ಈ ಮಾಹಿತಿ ಯಾಕೆ ಗೊತ್ತಾಗ್ಲಿಲ್ಲ ಅನ್ನೋದ್ರ ಆಂಗಲ್ನಲ್ಲಿ ತನಿಖೆ ನಡೆದೇ ನಡೆಯುತ್ತೆ. ಆಗ್ಲೇ ನೋಡಿ ಪೊಲೀಸರು ಹಾಗೂ ಗ್ರಾಮ ಪಂಚಾಯತ್ನ ಬುಡಕ್ಕೆ ಬಿಸಿ ನೀರು ಬೀಳೋದು. ಆಯ್ತಪ್ಪ, ಇವತ್ತು ಪ್ರಶ್ನೆ ಕೇಳಿದ್ರು, ನೀನು ಹೋಗಪ್ಪ ಆಯ್ತು ಅಂತ ಆತನನ್ನ ಕಳ್ಸಲ್ಲ. ಇದು ಆರಂಭವಷ್ಟೇ. ಎಸ್ಐಟಿ ಅಧಿಕಾರಿಗಳು ಪ್ರತಿ ತನಿಖಾ ಹಂತದಲ್ಲೂ ಈತನನ್ನ ಕರೆಸಿಕೊಳ್ಳಲಾಗತ್ತೆ. ಇನ್ನು ಈಗಾಗಲೇ ಈತ ಕೊಟ್ಟಿರುವ ಮೂಳೆಗಳನ್ನ ತನಿಖಾ ತಂಡ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇತ್ತ ರಿಪೋರ್ಟ್ ಬರುವ ತನಕ ಅಧಿಕಾರಿಗಳು ಇದನ್ನ ಎಲ್ಲಿ ಎತ್ತಲಾಗಿದೆಯೋ ಆ ಮಣ್ಣನ್ನ ತೆಗೆದು ಪರೀಕ್ಷೆಗೆ ಕಳಿಸಿಕೊಡ್ಲಾಗತ್ತೆ. ಯಾಕಂದ್ರೆ ಮೂಳೆಗಳಲ್ಲಿ ಅಂಟಿಕೊಂಡಿರುವ ಮಣ್ಣು ಹಾಗೂ ಇಲ್ಲಿ ತೆಗೆದ ಮಣ್ಣು ಎರಡೂ ಒಂದೇನಾ ಅಂತ ಹೋಲಿಕೆ ಮಾಡಲಾಗತ್ತೆ. ಯಾಕಂದ್ರೆ ಇದು ಧರ್ಮಸ್ಥಳದ ಮಣ್ಣಿನಲ್ಲೇ ತೆಗೆದಿದ್ದ ಇಲ್ಲ ಬೇರೆ ಕಡೆ ಎತ್ತಿದ್ದ ಅನ್ನೋದನ್ನ ತಿಳಿದುಕೊಳ್ಳೋಕೆ. ಇನ್ನು ಇಂತಹ ಹಲವಾರು ಪ್ರಕರಣಗಳನ್ನ ತನಿಖೆ ಮಾಡಿದ ಅನುಭವ ಈ ಎಸ್ I T ತಂಡಕ್ಕಿದೆ. ಇವರು ತಂಡದಲ್ಲಿ ಇರೋದ್ರಿಂದ ಯಾರು ಕಡ್ಡಿ ಅಳ್ಳಾಡ್ಸೋಕೆ ಬರೋ ಚಾನ್ಸೇ ಇಲ್ಲ. ಇದೊಂದು ನಂಬಿಕೆಯ ಮೇಲೆ ಸಂತ್ರಸ್ತರ ಕುಟುಂಬಗಳು ನ್ಯಾಯಕ್ಕಾಗಿ ಎದುರು ನೋಡ್ತಿವೆ. ಮತ್ತೊಂದು ಕಡೆ ಎಸ್ಐಟಿ ಅಧಿಕಾರಿಗಳು ಇಲ್ಲಿನ ಪೊಲೀಸರಿಗೆ ಒಂದು ರೌಂಡ್ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ. ಇವತ್ತು ಧರ್ಮಸ್ಥಳದಲ್ಲಿ ಏನೆಲ್ಲ ನಡೆದಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆಯೋ ಅದಕ್ಕೆ ಇಲ್ಲೆಲ್ಲ ಹಿಂದೆ ಕೆಲಸ ಮಾಡಿದವರು ಹಾಗೂ ನೀವೇ ಕಾರಣ ಇರಬಹುದು, ಆದರೆ ಮುಂದೆ ಹೀಗಾಗದಂತೆ ಎಚ್ಚರ ವಹಿಸಿ ಅಂತ ತಾಕೀತು ಮಾಡಿದ್ದಾರಂತೆ. ಅಲ್ಲದೆ ಈ ಹಿಂದೆ ದೂರುದಾರ ನ್ಯಾಯಾಧೀಶರ ಮುಂದೆ ಕೊಟ್ಟ ಹೇಳಿಕೆಗಳು ಲೀಕ್ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದರ ನಡುವೆ ಈಗ ನಡೆಯೋ ತನಿಖೆಯ ಬಗ್ಗೆ ಯಾವುದಾದ್ರೂ ಒಂದು ಮಾಹಿತಿ ಹೊರಗೆ ಹೋದ್ರೂ ಅದರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ವಾರ್ನ್ ಮಾಡಿದ್ದಾರೆ. ಇದರ ನಡುವೆ ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿಯವರೆಗೆ ಧರ್ಮಸ್ಥಳದಲ್ಲಿ ಅನೇಕ ಘೋರ ಘಟನೆಗಳು ನಡೆದಿದೆ. ಆದ್ರೆ ಯಾವುವು ತಾರ್ಕಿಕ ಅಂತ್ಯ ಕಂಡಿದ್ದೇ ಇಲ್ಲ. ಸೌಜನ್ಯ ಪ್ರಕರಣದಲ್ಲಿ ಒಂದಷ್ಟು ಸದ್ದು ಮಾಡಿದ್ದನ್ನ ಬಿಟ್ರೆ ಮತ್ಯಾವುದೂ ಅಷ್ಟೇನು ಹೊರಗೆ ಬರಲಿಲ್ಲ. ಆದ್ರೆ ಈ ಬಾರಿ ಹಾಗಾಗದಿರ್ಲಿ ಅಂತ ಇಲ್ಲಿನವರು ಹೇಳ್ತಿದ್ದಾರೆ. ಯಾಕಂದ್ರೆ ವಿಶೇಷ ತಂಡದಲ್ಲಿ ಖಡಕ್ ಅಧಿಕಾರಿಗಳು ಇದ್ದಾರೆ. ಇದು ಒಂದಷ್ಟು ಆಶಾಕಿರಣ ಮೂಡಲು ಸಾಧ್ಯವಾಗಿದೆ. ಇನ್ನು ನ್ಯಾಯಾಲಯದ ಅನುಮತಿ ಪಡೆದು ದೂರುದಾರನನ್ನ ಎಸ್ಐಟಿ ವಶಕ್ಕೆ ತೆಗೆದುಕೊಳ್ಳುತ್ತೆ. ನಂತರದಲ್ಲಿ ವಿಚಾರಣೆ ಮಾಡಲಾಗ್ತಿತ್ತು. ಆದ್ರೆ ಆ ರೀತಿ ಏನೂ ಆಗಲ್ಲ. ಇಲ್ಲಿ ಆತ ಕೇವಲ ದೂರುದಾರ ಮಾತ್ರ ಆಗಿರೋದ್ರಿಂದ ಆತನನ್ನ ವಶಕ್ಕೆ ಪಡೆಯುವ ಅಗತ್ಯ ಇಲ್ಲ. ಯಾವಾಗ ತನಿಖೆಗೆ ಈತನ ಅವಶ್ಯಕತೆ ಇರುತ್ತೋ ಆವಾಗ ಕರೆಸಿಕೊಳ್ಳಬಹುದು. ಸದ್ಯ ಇವತ್ತು ಒಂದಷ್ಟು ವಿಚಾರಣೆಯನ್ನ ನಡೆಸಲಾಗಿದೆ. ಇದರಿಂದಲೇ ತನಿಖಾ ತಂಡಕ್ಕೆ ಆತನ ಹೇಳಿಕೆ ಬಗ್ಗೆ ಒಂದಷ್ಟು ಕ್ಲಾರಿಟಿ ಬಂದರೂ ಬರಬಹುದು. ಒಂದು ವೇಳೆ ಯಾಕೋ ಈತನ ಮೇಲೆ ಅನುಮಾನ ಇದೆಯಲ್ಲ ಅಂತ ತನಿಖಾಧಿಕಾರಿಗಳಿಗೆ ಅನ್ನಿಸಿದ್ರೆ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡು ಆತನನ್ನ ಕಸ್ಟಡಿಗೆ ಪಡೆದುಕೊಳ್ಳಬಹುದು. ಇಲ್ಲಿ ಧರ್ಮಸ್ಥಳದ ಪೊಲೀಸರು ಎಷ್ಟು ಹೊಣೆಗೇಡಿತನ ತೋರಿಸಿದ್ದಾರೆ ಅಂದ್ರೆ, ಈತ ಮೂಳೆಗಳನ್ನ ತಂದುಕೊಟ್ಟಿದ್ರು ಅದನ್ನ ಎಲ್ಲಿಂದ ತೆಗೆದೆ ಅಂತ ಕೇಳಿ ಮಹಜರು ಮಾಡಿಲ್ಲ. ಆ ಪೊಲೀಸರ ಕೈಕಾಲುಗಳನ್ನ ಅದ್ಯಾರು ಕಟ್ಟಿ ಹಾಕಿದ್ರೋ ಗೊತ್ತಿಲ್ಲ. ಇನ್ನು ಆವತ್ತು ತಾನಾಗಿಯೇ ಬಂದು ಸ್ಥಳ ತೋರಿಸ್ತೀನಿ ಅಂದ್ರೂ ಪೊಲೀಸರು ಹೋಗ್ಲಿಲ್ಲ. ಆ ದಿನ ಅದ್ಯಾರು ಠಾಣೆಯಲ್ಲಿ ಇವರನ್ನ ಕೂಡಿ ಹಾಕಿದ್ರೋ ಏನು ಕಥೆಯೋ, ಠಾಣೆ ಬಿಟ್ಟು ಆಚೆನೆ ಹೋಗ್ಲಿಲ್ಲ. ಆದ್ರೆ ಈಗ ವಿಶೇಷ ತನಿಖಾ ತಂಡ ಆತ ಅಸ್ಥಿಪಂಜರ ತಂದ ಸ್ಥಳದ ಮಹಜರನ್ನ ಶೀಘ್ರದಲ್ಲೇ ನಡೆಸಲಿದೆ. ಹಾಗೆ ಉಳಿದ ಅಸ್ಥಿಪಂಜರಗಳನ್ನು ತೆಗೆಯೋ ಕೆಲಸವನ್ನ ಖಂಡಿತ ಮಾಡುತ್ತೆ. ಕೆಲ ಮಾಹಿತಿಗಳ ಪ್ರಕಾರ ಈ ದೂರುದಾರ ಆವತ್ತು ತಂದುಕೊಟ್ಟ ಅಸ್ಥಿಪಂಜರದ ಎಫ್ಎಸ್ಎಲ್ ಪರೀಕ್ಷೆ ತಕ್ಕ ಮಟ್ಟಿಗೆ ಮುಗಿದಿದೆಯಂತೆ. ಇದು ಗಂಡೋ ಹೆಣ್ಣೋ ಅನ್ನೋದು ಗೊತ್ತಾಗಿದೆಯಂತೆ. ಆದ್ರೆ ಯಾವ ಕಾರಣಕ್ಕಾಗಿ ಸಾವು ಸಂಭವಿಸಿದೆ ಅಂತ ಹೇಳಲು ಇನ್ನೂ ಪರೀಕ್ಷೆಗಳು ಬಾಕಿ ಉಳಿದಿವೆಯಂತೆ. ಅದು ಕೂಡ ಪ್ರಗತಿಯಲ್ಲಿ ಇದೆ. ಆದರೆ ಅದಕ್ಕೆ ಮತ್ತಷ್ಟು ಪ್ರೊಸೀಜರ್ ಬಾಕಿ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಎಸ್ಐಟಿ ತನಿಖೆಯಿಂದ ಆ ಕಾರಣವೂ ಕೂಡ ತಿಳಿಯಲಿದೆ. ಸದ್ಯಕ್ಕೆ ಅದನ್ನೇ ಮುಂದಿಟ್ಟುಕೊಂಡು ಡಿಎನ್ಎ ಮ್ಯಾಚ್ ಮಾಡೋ ಕೆಲಸ ಆದರೂ ಆಗಬಹುದು. ಆದ್ರೆ ಇಲ್ಲೊಂದು ಪ್ರಶ್ನೆ ಅಂದ್ರೆ, ಯಾರ ಡಿಎನ್ಎ ಜೊತೆ ಇದನ್ನ ಹೋಲಿಸ್ತಾರೆ ಅನ್ನೋದು. ಹೌದು, ಆದ್ರೆ ಇಲ್ಲಿ ಅನನ್ಯ ಭಟ್ ತಾಯಿ ದೂರು ಕೊಟ್ಟಿದ್ದಾರೆ. ಆ ದೂರನ್ನ ಅನ್ವಯಿಸಿ ಅವರ ಡಿಎನ್ಎ ಜೊತೆ ಮ್ಯಾಚ್ ಮಾಡಬಹುದಾ, ಇಲ್ಲ ಅಂದ್ರೆ ಇದರ ವಯಸ್ಸಿನ ಆಧಾರದ ಮೇಲೆ ಅದೇ ವಯಸ್ಸಿನವರು ಕಾಣೆಯಾಗಿದ್ರೆ ಅವರ ಮನೆಯವರ ಡಿಎನ್ಎ ಪಡೆದುಕೊಂಡು ಹೋಲಿಕೆ ಮಾಡಿ ನೋಡಬಹುದು. ಅಂದ್ರೆ ಇನ್ನು ಕೆಲವೇ ದಿನದಲ್ಲಿ ಆ ಬುರುಡೆ ಯಾರದ್ದು ಅಂತ ಗೊತ್ತಾಗಲಿದೆ. ಒಂದು ವೇಳೆ ಇಲ್ಲಿಯ ಯಾರದ್ದಾದ್ರೂ ಡಿಎನ್ಎ ಜೊತೆ ಈ ತಲೆ ಬುರುಡೆ ಮ್ಯಾಚ್ ಆಗಿಬಿಟ್ರೆ ಧರ್ಮಸ್ಥಳದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಆದ್ರೂ ಆಗಬಹುದು. ಇನ್ನು ಧರ್ಮಸ್ಥಳ ವ್ಯಾಪ್ತಿಯಲ್ಲಾಗಿರುವ ಅಷ್ಟು ಅಸಹಜ ಸಾವುಗಳಲ್ಲಿ ಎಷ್ಟನ್ನ ಪತ್ತೆ ಹಚ್ಚಲಾಗಿದೆ, ಯಾವ ಸಂದರ್ಭದಲ್ಲಿ ಆ ಸಾವುಗಳು ಸಂಭವಿಸಿವೆ, ಯಾವ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ನಡೆಸಲಾಗಿದೆ, ಇವುಗಳ ಬಗ್ಗೆಯೂ ಖಡಕ್ ತನಿಖೆ ನಡೆಸಲಾಗುತ್ತೆ. ಮತ್ತೊಂದು ವಿಚಾರ ಹೇಳಬೇಕಂದ್ರೆ ಎಸ್ಐಟಿ ಅಧಿಕಾರಿಗಳು ಅತ್ಯಂತ ದಕ್ಷತೆಯಿಂದ ತನಿಖೆ ಮಾಡಲೇಬೇಕು. ಯಾಕಂದ್ರೆ ಇದನ್ನ ಕೇವಲ ಧರ್ಮಸ್ಥಳ ಮಾತ್ರ ಗಮನಿಸ್ತಿಲ್ಲ, ಇಡೀ ರಾಷ್ಟ್ರವೇ ಗಮನಿಸ್ತಾ ಇದೆ. ಒಂದು ವೇಳೆ ತನಿಖೆ ದಾರಿ ತಪ್ಪಿದ್ರೆ ಮತ್ತೆ ಜನರ ಆಕ್ರೋಶಕ್ಕೆ ಗುರಿಯಾಗಬೇಕಾಗತ್ತೆ. ಯಾರೇ ಬಂದ್ರೂ ಏನೇ ಮಾಡಿದ್ರೂ ಅವರನ್ನ ಏನೂ ಮಾಡೋಕ್ಕಾಗ್ತಿಲ್ಲ. ಇದೆಲ್ಲ ನಡೆದದ್ದು ಕೇವಲ ಕಣ್ಣೊರೆಸೋ ತಂತ್ರ ಅನ್ನೋ ಮನೋಭಾವ ಜನರಲ್ಲಿ ಬಂದ್ರೂ ಬರಬಹುದು. ಆದ್ರೆ ಸದ್ಯಕ್ಕೆ ಈ ಪ್ರಕರಣದ ತನಿಖೆಗೆ ಇಳಿದಿರುವ ಅಧಿಕಾರಿಗಳು ಹಾಗಿಲ್ಲ. ಇವರಿಂದ ಅನ್ಯಾಯ ಆಗಿರೋರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ಜನರಲ್ಲಿದೆ. ಕಾದು ನೋಡೋಣ, ಕೆಲವೇ ದಿನಗಳಲ್ಲಿ ಸತ್ಯಾಂಶ ಹೊರಕ್ಕೆ ಬಂದೇ ಬರುತ್ತೆ.